ಕೆಲವರು ಕೇಳಿದಾಗ ನಾವು ಏಳು ವರ್ಷ ಇದ್ವಿ ಎಂಟು ವರ್ಷ ಇದ್ವಿ ಈ ಥರ ಎಲ್ಲ ಕುಡಿದ್ರು ಮನೆಗೆ ನಮಗೂ ಧಿಕ್ಕಾರಗಳಾಕೋಕ್ಕೂ ಶುರು ಮಾಡ್ತು ಗೋ ಬಿಜೆಪಿ ಬಿ ಜೆ ಪಿ ಅನ್ನೋ ಥರ ಶುರು ಮಾಡೋದು ನಾವು ಕೂಡ ಅಲ್ಲಿ ಹೇಳಿರ್ತಕ್ಕಂಥದ್ದು ನೀವು ನಿಜವಾದ ಸ್ಥಳೀಯ ಮುಸ್ಲಿಮ್ರ ಆದರೆ ವಿರೋಧ ಇಲ್ಲ ನಿಮಗೆ ನಿಯಮಾನುಸಾರ ಏನು ಕೊಡಬೇಕು ನಾವು ಕೂಡ ರೆಕಮೆಂಡ್ ಮಾಡ್ತೀವಿ ಆದರೆ ಲೋಕಲ್ವರೆಗೂ ನೀವು ಬಾಂಗ್ಲಾದೇಶದವ್ರಿಗೆ ರೋಹಿಣಿಯದವ್ರಿಗೆ ಮುಸ್ಲಿಮರನ್ನ ಕಾರಣಕ್ಕೋಸ್ಕರ ಅವ್ರು ನೀವು ಏನಾದ್ರೂ ಜೊತೆಯಲ್ಲಿ ಇಟ್ಕೊಂಡು ಮಾಡ್ತಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ವಿ ಸೊ ಅದಾದಮೇಲೆ ಎಲ್ಲ ದಾಖಲೆಗಳನ್ನು ಕೂಡ ಅವತ್ತೊಂದೇ ದಿನ ನಾವು ಅಲ್ಲಿ ಅಲ್ಲಿ ಇರ್ತಕ್ಕಂಥ ಬೇರೆ ಬೇರೆಯವ್ರನ್ನೆಲ್ಲ ವಿಚಾರಿಸಿ ಅಲ್ಲಿನ ಮುಸ್ಲಿಂ ಲೀಡರ್ಗಳೆಲ್ಲ ವಿಚಾರಿಸಿ ದಾಖಲೆಗಳನ್ನ ನಮಗೆ ಏನೇನು ಸಿಕ್ಕಿದೆಯೋ ಎಲ್ಲ ದಾಖಲೆಗಳನ್ನು ಕೂಡ ನಾವು ಸಂಗ್ರಹ ಮಾಡಿದ್ವಿ ಸುಮಾರು ಅಷ್ಟು ಜನದ ಆಧಾರ್ ಕಾರ್ಡನ್ನು ಸಂಗ್ರಹ ಮಾಡಿದ್ವಿ ನಾವು ಯಾರು ಅಲ್ಲಿ ಮೊದಲು ಅರ್ಜಿಗಳನ್ನ ಹಾಕ್ಕೊಂಡ್ರಲ್ಲ ಇವರು ಯಾವಾಗ ಮನೆಗೆ ಕೊಡ್ತೀವಿ ಅಂತ ಹೇಳಿದ್ರು ಎಲ್ಲ ಅರ್ಜಿ ಕೂಡ ಶುರು ಮಾಡ್ಬಿಟ್ರು ಅಂದರೆ ಬಾಂಗ್ಲಾ ರೋಹಿಂಗ್ಯದವರು ಸೇರಿದಂಗೆ ಕೊಟ್ಟಿರೋದೇನವರ ಹತ್ರ ಆಧಾರ್ ಕಾರ್ಡು ವೋಟರ್ ಐ ಡಿ ಕಾರ್ಡು ಇಷ್ಟು ಬಿಟ್ರೆ ಇನ್ನೇನು ಇಲ್ಲ ಕರೆಂಟ್ ಬಿಲ್ ಇಲ್ಲ ಟ್ಯಾಕ್ಸ್ ಕಟ್ಟಿರೋ ಏನೂ ಅದು ಎರಡೇ ಕೊಟ್ಟಿರತಕ್ಕಂಥದ್ದು ಸೊ ನಾವು ಅದನ್ನು ಅಷ್ಟನ್ನು ಸಂಗ್ರಹ ಮಾಡಿ ನಮ್ಮ ಆಧಾರ್ ಕಾರ್ಡು ಸಂಬಂಧಪಟ್ಟಂಥ ಅಧಿಕಾರಿಗಳು ಖರೀದ ಭವನದಲ್ಲಿ ಏನಿದ್ರು ಮೇಡಮ್ ಅವರು ಅವ್ರಿಗೆ ನಾವು ಅಷ್ಟು ಅದನ್ನು ಕೊಟ್ವಿ ಇದ್ರ ಡೀಟೇಲ್ಸ್ ಬೇಕಾದರೆ ಡೀಟೇಲ್ ಅಂದರೆ ಒರಿಜಿನಲಿ ಈ ದೇಶದವರ ಇಲ್ಲ ಹೊರ್ಗಡೆಯಿಂದ ಬಂದು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಹೇಳಿ ಕೊಟ್ವಿ ಅವ್ರು ಹೇಳಿದ್ರು ನಾವು ನಿಮ್ಗೆ ಕೊಡೋಕ್ಕಾಗೋದಿಲ್ಲ ಮತ್ತು ಈ ಆಧಾರ್ ಕಾರ್ಡೆಲ್ಲ ನಿಮ್ಗೆ ಹೆಂಗೆ ಸಿಕ್ತು ಅಂತ ಹೇಳಿದರು ನಾವೇಳಿದ್ರೆ ನಾವು ಹೋದಾಗ ನಮ್ಮ ಕೈ ಕೊಟ್ಟಿದ್ದಾರೆ ಅವರೆಲ್ಲ ನಮಗೆ ಅರ್ಜಿಗಳು ಕೊಟ್ಟಿರ್ತಕ್ಕಂಥದ್ದು ಒರ್ಜಿನಲ್ಲೇ ನಮ್ಮ ಹತ್ರ ಇದೆ ಅಂತ ಹೇಳಿದ್ವಿ ಅವ್ರು ಹೇಳಿದ್ರು ಡಿ ಸಿ ಅವರ ಕಡೆಯಿಂದ ಇದು ಬರಬೇಕು ಅಂದರು ಡಿ ಸಿ ಅವರಿಗೆ ನಾವು ಒಂದು ಲೆಟರನ್ನು ಕೊಟ್ವಿ ಸೊ ಅವರು ಅದನ್ನೇ ಕೇಳಿದ್ರು ಇಷ್ಟು ಆಧಾರ್ ಕಾರ್ಡ್ ನಿಮಗೆ ಸಿಕ್ತು ಅಂತ ಹೇಳಿ ಸರ್ ಊರೆಲ್ಲ ಓಡಾಡ್ತಾ ಇದ್ದೆ ನಮ್ಗೆ ಸಿಗೋದೇನು ದೊಡ್ಡದಲ್ಲ ನಮ್ಗೆ ಕೊಟ್ಟವ್ರ ಇದನ್ನ ಮಾಹಿತಿಯನ್ನು ಒಂದು ಲೆಟ್ರ್ ಬರೀರಿ ಅಂತ ಹೇಳಿದ್ರು ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆಧಾರ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಕೂಡ ಹೋಗಲಿಲ್ಲ ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊಂಡು ಕುತ್ಕೊಂಡವ್ರೆ ಇದು ಒಂದು ಭಾಗ